गाव तांबड्या फुटाय लागलं, जगत चाली साऱ्या गाव तांबड्या फुटाय लागलं. तुझे घागर नळाला लाव पाणी फुटाय लागलं, तुझे घागर नळाला लाव पाणी फुटाय लागलं. साऱ्या गावात मला बोंबाट झाला, पाणी येणार नाही सार्वजनिक नळाला. लवकर उरकून घे तांबड्या फुटाय लागलं, लवकर उरकून घे तांबड्या फुटाय लागलं. तुझे घागर नळाला लाव पाणी फुटाय लागलं, तुझे घागर नळाला लाव पाणी फुटाय लागलं. चे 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 क्या करना. हाँ, ಈಗ ಸಬ್ ಚೋಡ್ಕು ಅರ್ಬಿ ವ್ಯಾಪಾರ ಚಾಲು ಮಾಡಿದಾವ್. ಯಾರಿಗ್ ಬೇಕ್ರಿ ಚುಡಿದಾರ, ಮಿಡಿ ಸ್ಕರ್ಟ್, ಜಂಪರ್ ಪೀಸ, ಲಂಗಾನು ತಂದಿದಾವ್. किसको होना बोलो, तुम्हारे को होना क्या और तुम्हारे को होना क्या बोलो. अगदी सस्ते में देता है, क्या फिक्र मत करना, जल्दी जल्दी आओ, बराबर लेके जाओ.
सिटी वाजली गाडी सुटली, सिटी वाजली गाडी सुटली, सिटी वाजली गाडी सुटली, अन पदर गेल्या नवरा. पोर जर जपून दांडा धरा, पोर जर जपून दांडा धरा, पोर जर जपून दांडा धरा, पोर जर जपून दांडा धरा.
डोकं फिरलं या बाईचं डोकं फिरलं या, डोकं फिरलं या बाईचं डोकं फिरलं या, डोकं फिरलं या बाईचं डोकं फिरलं या, डोकं फिरलं या बाईचं डोकं फिरलं या. हाताला धरलं या नवरीचं लगीन ठरलं या, हाताला धरलं या नवरीचं लगीन ठरलं या.
ಏ ನಿಜಮ್ಮ, ಇವತ್ ಯಾಕೋ ಬಾಂಗಡಿ ವ್ಯಾಪಾರ ಬಿಟ್ಟು ಬ್ಯಾರೆ ವ್ಯಾಪಾರ ಶುರು ಮಾಡ್ಬಿಟ್ಟಿಲ್ಲ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏಯ್, ನೀ ಜೋಗ್ಯಾರ ಮಾದೇನ ಈಗ?
अरे अरे मुल्लंगी दो भाई, बंगारी दो भाई, हम अरबी व्यापार चालू करें.
ಮತ್ತ ಗ್ಯಾಸ್ ಅನ್ನತನ ಒಲಿ. ಹ್ಮ್
क्या बोले तो बड़े व्यापार में क्या फायदा नहीं, इसलिए तुम्हारे को क्या होना, चूड़ीदार होना, मिडी स्कर्ट होना,
ಹಾ, ನಿನಗೇನ್ ಏ ಮರ, ಯಾವಾದ್ರ ಮಾತಾಡ್ತೀವಿ ಒಂದು ಮಾತಾಡಿ, ಕಿಚಡಿ ಪಿಚಡಿ ಭಾಷೆ ಸೇರ್ಸಿ ಮಾತಾಡ್ಬೇಡ ನಿಮ್ಮ ಮುಲ್ಲ ನನ್ನ ಮಗನ.
मैं कैसा बोलना.
ಎಷ್ಟು ಹೇಳ್ಕೊಂಡ್ರ ಅಲ್ಲ ಹೇಳ್ತಿಲ್ಲ ನೀನ. ಹೌದು, ಏನ್ ತಂದಿ ಮಾರಾಕ?
चूड़ीदार ತಂದಿದಾವ್, निक्कर ತಂದಿದಾವ್, जंपर ತಂದಿದಾವ್, क्या होना बोलो.
ಹ್ಮ್ ಏ ಏ ಏ ಹ್ಮ್ ನಮ್ದಕ್ಕೆ ಚೂಡಿದಾರ ಅಷ್ಟೇ ಕೊಡಪ್ಪ, ಮತ್ತೆ ಬೇರೆ ಯಾವುದು ಬೇಡ.
चूड़ीदार
ಇಲ್ಲ, ಸಾಬನ್ ಪುಡಿ ಇಲ್ಲ, ಕೊಡ್ತೀಯನ?
चूड़ीदार बोले तो पांच सौ रुपए जोड़ी देता है.
ಹ್ಮ್ ಪಾಸು ಭಾಳ ಹೆಂಗಾರ ಅಲ್ಲಿ ಒಂದ್ ಎರಡ್ನೂರು ರೂಪಾಯಿ ಕೊಡ.
क्या ज्यादा हुए क्या? दो सौ में
ಮೊದಲು ಚೂಡಿದಾರ್ ತೆಗಿ ನೋಡು.
वैसा तुम करे तो
ಏಯ್, ಇದು ನಮ್ಮ ಅಜ್ಜಿದ ನೈಟಿ ಇದು.
नहीं नहीं, पहले व्यापार है, बोनिए करना पड़ता है तुम्हारे को।
ಇರ್ಲಿ, ಎರಡ್ನೂರು ರೂಪಾಯಿ ಕೊಡ.
दो सौ रुपए में वैसा कम होता है, ऐसा क्या करना, बीस रुपए पगार पड़ता नहीं, ऐसे करे तो कैसा?
ಹಾ. ಓ ವಯಸ್ಸ ನೋಡ, ನಾವ್ ವ್ಯಾಪಾರ ಮಾಡ್ತಿದ್ದು ಹೈ, ನಿನ್ನ ಹತ್ರ ಚೂಡಿ ತಗೋತಿದ್ದವು ಹೈ, ನಾ ರೊಕ್ಕ ಕೊಡಂಗಿಲ್ಲ ಹೈ, ನೀ ವ್ಯಾಪಾರ ಮಾಡ ಹೈ.
ठीक है ठीक है, बराबर है। हमारा व्यापार बंद पड़ता है, क्या करना
ಇಲ್ಲಿ ಏನಾದ್ರೂ ಹಜಾಬ್ ಬಂದ್ರ ಹೊಯ್ಕೊಳಕ ಹಸ್ತಾನವ ಈಗ ಗೊತ್ತೇನ?
ऐसा?
ಯಾರು ನೀನು ರೋಜ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇ ಚೆಲುವೆ ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ ಸೌಂದರ್ಯ ಹೆಣ್ಣಲ್ಲಿ ಕೂಡಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಹೇ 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 ಹೇ.
ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಮರುದಿಂದ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ, ಮರುದಿಂದ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ಸುರಿಸೇನ, ನಿನ್ನ ಚಿಂತ್ಯಾಗ ಅಂಗಡ್ಯಾಗ ಮುಟ್ಟಿಲ್ಲ.
ಏನ ತಳ ತಳ ಹೊಳಿತವಗಲ್ಲ ಯಾವ ಹುಡುಗಿರ ನಿನ್ನ ಮುಂದ ಪೆಲ. ಏನ ತಳ ತಳ ಹೊಳಿತವಗಲ್ಲ ಎಲ್ಲ ಹುಡುಗರ ನಿನ್ನ ಮುಂದ ಪೆಲ. ಕಣ್ಣಿಗೆ ಹಾಕಿದಿ ಗಾಗಲ, ಕಣ್ಣಿಗೆ ಹಾಕಿದಿ ಗಾಗಲ, ಎಲ್ಲರೂ ಅವ್ರನಿಂದ ಪೆಲ, ತಳ ತಳ ಹೊಳಿತವಗಲ್ಲ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೋ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ ಏನೇನಿಲ್ಲ.
ಬೇಸದವನ್ರಿ?
ಅರೆ ಪರ್ಸೊಂದು ಅಣ್ಣ
ಇಲ್ಲ, ಬೆಂಗಳೂರು.
ತಬಲ ಅದಾವನ್ರಿ?
ವ್ಯಾಪಾರ ಮಾಡಕ್ ಬಂದಾವ, ಇತ ಮಾರಕ ಉದಾರ ಕೇಳಕತ್ತೈತಿ, ಕ್ಯಾ ಕರ್ನಾ?
ಓ ಮಾಮ, ಇವ ಅದನಲ್ಲ ಬಳಿ ವ್ಯಾಪಾರ ಬಿಟ್ಟು ಈಗ ಚುಡಾರ್ ವ್ಯಾಪಾರ ಮಾಡಕತ್ತಾನ. ಅದಕ್ಕ ನಾನು ಉದ್ರಿ ತಗೊಳಕತ್ತಿದ್ದೆ ನೋಡ.
ಅವ ಯಾರ್ಯಾಕೆ ಮಾಡಲಿಕ್ಕ ನೀಗ ಯಾರ ಅವ ಹಾಕಲಕತ್ತಾರ ಅದು ನಾನು ಕೇಳತ್ತೀನಿ. ಇದೇ ಬದಿ ಅವ ಹಾಕಲತ್ತಾರ. ನೀ ಯಾರ್ಯಾಕೆ ಮಾಡ್ಲಿಕ್ಕ ಅಕ್ಕಿ ನೀ ಯಾರು ಹಾಕಲತ್ತಿದಿ?
ಏ ಮೈ ಕ್ಯಾ ಕರ್ನೆ ಬಾ, ಪೈಸಾ ಬೋಲ್ ನಕೋ.
ಕೈಸಾ ಬೋಲು.
वो व्यापार हमारा हमारा चले, तेरा क्या चले रे?
मेरे तो क्या लेती तुझे क्या है बोल ये
ನೋಡು ಮಾಮ, ಹೆಣ್ಣ ಮನಿದ್ರ ನಾರಿ, ಮುನಿದ್ರ ಮಹಾಮಾರಿ. ನಮ್ಮ ಅಜ್ಜಿ ಏನಾದ್ರ ನಮ್ ಇಬ್ರು ಮದ್ವೆ ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರ ಇಬ್ರು ಕೂಡ ಓಡ್ ಹೋಗಿ ಮದ್ವೆ ಮಾಡ್ಕೊಳ್ಳೋಣ, ಏನಂತಿ?
अरे अरे
ಓಡೋದಕ್ಕೆ
तू उनके साथ ओढ़ सकती क्या?
ಏ ಇಲ್ಲ, ಇಬ್ರು ತಗೊಂಡ ಓಡ್ ಹೋಗ್ತೀನಿ.
हाँ वैसा कर
ಎಲ್ಲಿ ಓಡೋತ್ರಿ?
ಹಾ ಸುಡಗಾಡ್ದಾಗ.
ನೀನ್ ಅವನ ನೀವು ನಾವ್ನ್ಯಾಗ ಓಡಿದ್ರು ಬಿಡಲ್ಲ, ನಾವು ತಲಿ ಮೇಲೆ ಮೇಡಿ ಮೇಲೆ ಹೊಡೆದ್ರು ನಾ ಬಿಡಲ್ಲ.
बिडाला।
ನಾವ್ನ್ಯಾಗ ಓಡ್ತತ್ತಿದ್ರಿ ನಿಮ್ಮ ಮೌನ ಮೊಸಳಿ ಮೇಲೆ ಕತ್ತಿಲಿ ಹೊಡೆದ್ರ ಬಿಡಲ್ಲ, ನಿಮ್ಮ ಮೌನ ಕಂಟೆ ಹೊಡೆದವ್ರಿ.
ಅಯ್ಯ ಹೌದಲ್ಲ, ಅಲ್ಲ ಮಾಮ ಇಬ್ರಿ ತಗೊಂಡು ಓಡೋದ್ರ ಇದು ಬೇಷ್ ಆಗಂಗಿಲ್ಲ, ಮತ್ತೀಗ ಹೆಂಗ್ ಮಾಡೋದು?
ये बोला ऐसा विचार करने का नहीं।
क्या
ಏ ಕ್ಯಾ ಬೋಲ ಬೋಲ
इसको
विचार नहीं करने
ಬೋಲ.
क्या करेंगे?
ಹಾ ಕಾಚ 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 ಸಣ್ಣ.
हाँ? बंगारी को बंगारी को ऐसा सीधा काटेंगे, ऊपर का तू ले,
ಹಾ
वैसा नहीं काटने की,
नीचे का मैं लेता,
ಹಾ
पहला सीढ़े के ಆಮೇಲೆ ಹಿಂದೆ ಕಾಟ್ನೆ ಕಿ ಬೋಲ್ ಪೂಚ.
ಆಮೇಲೆ ಸಣ್ಣ ಕಡೆದಕ್ಕೆ.
नहीं तो खुरमा खुरमा करता है देख,
ಈಗ ಹೆಂಗ್ ಮಾಡ್ದಕ್ಕಿ ಕಡಿದ ಏನ್ ಸೀಳದು?
ಏ ಕುರ್ಮಾ ಮುಖೆ,
खुरमा करके एक एक टोपले बांट के लेंगे।
ಏ ಚುವೆ ಮುಖೆ ಕ್ಯಾವೇ ಕುರ್ಮಾ ಕರ್ತೆ ಕುರ್ಮಾ ಸುವರ್ಕೆ ಬಚ್ಚೆ.
ಈಗ ಆಕಿಗೇನ್ ಕಡಿದ ಏನ್ ಸೀಳದು?
ಇಲ್ಲ ಎರಡು ಕೂಡ ಮಾಡು.
तू क्या तू क्या विचार कर कर
ಆಕಿ ಈ ಸೀಳಾನಿ ನೀ ಹೆಂಗ್ ಮಾಡೋದು?
ಏ
ಯಾಕಡೆ ತೋತಿ ನೀ? ತಳಗಿನ ತೋತಿ ಏನ್ ಮೇಲೆ ತೋತಿ?
ಇನ್ನ ಯಾನ್ ಹೇಳ್ಯಾನವ
ನಾವ್ ಕೇಳಿಲ್ಲ, ನಾವ್ ನೀ ಕೇಳ್ತೀನಿ, ನೀ ಯಾಕೆ ನಡವರ್ ಕೊಟ್ಟಿದ್ದೆ ನೀ?
ನಿನ್ನ ಮ್ಯಾಲಿನ ತಾ ಅವನಿಗೆ ಬುಡಕಿದತ್ತ
वो अज्जी को पूछ के विचार करेंगे।
ಆ ಹಣಮಿಗಿ ಹಾಗ್ರಿ ನಡುವಿಗಿ ಬರ್ಲಿಕ್ಕಿ ಗೊತ್ತನೆ.
ಏ ಇಬ್ರು ಸಲುವಾಗಿ ಅಂತ ನನಗೆ ಸಾಕ್ ಸಾಕಾಗೋಯ್ತ. ನೋಡೋಣ ಮುಂದೆ ಹಣೆ ಆಗ್ಲಿ.
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲಿಂದ ತಂದೀಯ ಹುಡುಗಿ? ನಡೆ ದೋಸ್ತ ಚಾಂದ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲಿಂದ ತಂದೀಯ ಹುಡುಗಿ? ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೀಯ ಹುಡುಗಿ? ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ಕಿವಿಯಾನ ಝುಮುಕಿ, ಎಲ್ಲರ ತಂದೀಯ ಹುಡುಗಿ? ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೀಯ ಹುಡುಗಿ?
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ರಾಣಿ, ಎಲ್ಲ ನಿನ್ನ ಅರಮನೆ, ಯಾವೂರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ರಾಣಿ, ಎಲ್ಲ ನಿನ್ನ ಅರಮನೆ, ಯಾವೂರ ರಾಜನ ಮಗಳ ಹುಡುಗಿ ಹೆಂಗಾರ ಬೆಳದೀನಿ, ಇಷ್ಟಕ್ಕ ಚಂದರಾದಿಯಾನಿ. ಹುಡುಗಿ ಹೆಂಗಾರ ಬೆಳದೀನಿ, ಇಷ್ಟಕ್ಕ ಚಂದರಾದಿಯಾನಿ. ಕಿವಿಯ ನಾಜುಮುಖಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯ ನಾಜುಮುಖಿ, ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ಇಂದು ನಿಗೂಢವಾದ ರಾತ್ರಿ. ಈ ಮನೆಯಲ್ಲಿ ನನಗೆ ಯಾವುದಕ್ಕೂ ಕಡಿಮೆ ಇಲ್ಲ. ದೇವರಂತ ಗಂಡ, ಮುತ್ತಿನಂತ ಮಾವಂದರು, ಹಣ, ಆಸ್ತಿ, ಅಂತಸ್ತು ಯಾವುದಕ್ಕೂ ಈ ಮನೆಯಲ್ಲಿ ಕಡಿಮೆ ಇಲ್ಲ. ಆದ್ರೆ ಪವಿತ್ರವಾದ ಶೀಲ ಕಳೆದುಕೊಂಡ ಈ ಹೆಣ್ಣಿಗೆ ಈ ಸಮಾಜದಲ್ಲಿ ಕಿಮ್ಮತ್ತು ಸಿಕ್ಕಿತೆ? ಇಲ್ಲ, ಇಲ್ಲ, ಇಲ್ಲ. ದೇವರಂತ ನನ್ನ ಪತಿ ದೇವರಿಗೆ ನಾನು ಸುಳ್ಳು ಹೇಳಬೇಕಾಯಿತು. ದೇವರೇ, ಇದೆಂತ ಪರಿಸ್ಥಿತಿಯನ್ನು ತಂದೊಡ್ಡಿದೀಯಪ್ಪ ನನ್ನ ಬಾಳಿನಲ್ಲಿ. ದೇವ ಕಾಶಿಲಿಂಗೇಶ್ವರ, ನನ್ನ ಬಾಳಿನಲ್ಲಿರುವ ಸಮಸ್ಯೆಗಳೆಲ್ಲ ಹಾಲಿಗೆ ಹಾಲು, ನೀರಿಗೆ ನೀರು ಮಾಡು ತಂದೆ, ನೀರಿಗೆ ನೀರು ಮಾಡು.
ದೀಪ, ನಿನ್ನ ಮುಖ ನೋಡಿದರೆ ಯಾಕೋ ಒಂದು ವಿಚಾರದಲ್ಲಿ ಇದ್ದಿ ಅಂತ ಕಾಣುತ್ತೆ.
ನೋಡಿ, ನಾನು ವ್ರತ ಹಿಡಿದಿದ್ದೇನೆ ಅಂತ ನಿಮಗೆ ಮೊದಲೇ ವಿಷಯವನ್ನು ತಿಳಿಸಿದ್ದೇನೆ. ನಮ್ಮ ಸಂಸಾರ ನಗು ನಗುತ್ತಾ ಸಾಗಲಿ ಅಂತ ಆ ದೇವರ ಹತ್ರ ಬೇಡಿಕೊಂಡಿದ್ದೇನೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯೇನ್ರಿ?
ಹುಚ್ಚಿ, ನಮ್ಮ ಸಂಸಾರ ಸುಗಮವಾಗಿ ಸಾಗಲಿ ಎಂದು ಆ ದೇವರಿಗೆ ನೀನು ಬೇಡಿಕೊಂಡ್ರೆ ನಾನು ಬಲ್ಲೇನಲಾರೆ. ಆದರೆ ಈ ನಮ್ಮಿಬ್ಬರ ಸಂಸಾರ ಸುಗಮವಾಗಿ ಸಾಗಲಿ ಅಂತ ಆ ದೇವರಲ್ಲಿ ನಿನ್ನ ಕೃಪೆ ಕೋರಿದೆ.
ಸ್ವಾಮಿ, ನಾನು ಯಾವ ಬಾಯಿಂದ ಹೇಳಲಿ, ಏನಂತ ಹೇಳಲಿ? ಈ ಬಡವಿಗೆ ಬಾಳು ಕೊಟ್ಟಿದ್ದೀರಿ, ನನ್ನ ಮದುವೆ ಮಾಡಿಕೊಂಡಿದ್ದೀರಿ, ನನ್ನ ಮದುವೆ ಜೊತೆ ನನ್ನ ಅಣ್ಣನ ಮದುವೆ ಕೂಡ ಮಾಡಿ ಮುಗಿಸಿದ್ದೀರಿ. ನಿಮ್ಮಂಥವರಿಗೆ ನಾನು ಯೋಗ್ಯಳಲ್ಲ ರೀ, ನಾನು ಯೋಗ್ಯಳಲ್ಲ.
ಅಂದ್ರೆ ದೀಪ, ನಿನ್ನ ಮಾತಿನ ಅರ್ಥ?
ತುತ್ತು ಕೂಳಿಗೂ ಗತಿ ಇಲ್ಲದ ನನ್ನನ್ನು ನಿಮ್ಮ ಹೃದಯದಲ್ಲಿಟ್ಟು ಗುಣಗಾನ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದೆ.
ಅಂದ್ರೆ ನೀನು ನೀನು
ನೋಡಿ, ನನ್ನ ಮನಸ್ಸಿನಲ್ಲಿರುವ ಮಾತು ನಿಮ್ಮ ಮುಂದೆ ಹೇಳು. ನೋಡಿ, ನನ್ನ ಅಣ್ಣ ಸುಖವಾಗಿ ಚೆನ್ನಾಗಿರ್ಬೇಕೆನ್ನೋದೇ ನನ್ನ ಆಸೆ ರೀ, ನನ್ನ ಆಸೆ.
ನೋಡು ದೀಪ, ನನಗೆ ಮೊದಲು ಬಡತನ ಇತ್ತು. ಆದರೆ ನನ್ನ ತಂದೆಯವರು ನನಗೆ ಬಡತನ ಇದೆ ಅಂತ ಹೇಳಿ ನನಗೆ ಬದುಕಿಸಲಿಲ್ಲ. ಶ್ರೀಮಂತದ ಸುಖದ ಸುಪ್ಪತ್ತಿನಲ್ಲಿ ಬೆಳೆಸಿದರು. ಆದರೆ ಬಡತನದ ಅರಿವು ಕೂಡ ನನಗಿದೆ. ನೀನೀಗ ಬಡತನವನ್ನು ಬಿಟ್ಟು ಶ್ರೀಮಂತತನದಲ್ಲಿ ಮೆರೆಯುವವಳಾಗಿರುವಲ್ಲಿ. ಸಮಯ ಎಲ್ಲರಿಗೂ ಸಮಾನವಾಗಿರುವುದಿಲ್ಲ. ಸಮಯ ಇವತ್ತಿನಿರುವುದು ನಾಳೆಗೆ ಇರುವುದಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೀನಿ ದೀಪ, ನೀನು ಇವತ್ತಿನ ಹಿಡಿದು ಶ್ರೀಮಂತನ ಮಡದಿ.
ರೀ, ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ನಾನು ಚಿರಋಣಿಯಾಗಿದ್ದೇನೆ ರೀ. ನಿಮ್ಮಂತ ಪತಿಯನ್ನು ಪಡೆದಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು, ಸಾರ್ಥಕವಾಯಿತು. ನೋಡಿ, ನನ್ನ ಮಾತು ನೀವು ಯಾವತ್ತೂ ಮೀರಬಾರ್ದು ಅಂತ ನಿಮ್ಮ ಕಾಲಿಗೆ ಬಿದ್ದೆ.
ದೀಪ ನೋಡು ದೀಪ, ನಿನ್ನ ಮಾತು ಯಾವತ್ತೂ ನಾನು ಮೀರುವುದಿಲ್ಲ. ಯಾಕೆಂದ್ರೆ ನಾನು ಮನಸಾರೆ ನಿನ್ನನ್ನು ಪ್ರೀತಿ ಮಾಡಿದ್ದೀನಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ. ಆದರೆ ನನ್ನಿಂದ ಯಾವುದೋ ಒಂದು ವಿಷಯ ಮುಚ್ಚಿಡ್ತಾ ಇದೆಯಾ ಅಂತ ನನಗನ್ನಿಸ್ತಾ ಇದೆ.
ಇಲ್ಲ ಸ್ವಾಮಿ, ಇಲ್ಲ
ಆದರೆ ನನ್ನಿಂದ ಯಾವುದೇ ಒಂದು ವಿಷಯ ಮುಚ್ಚಿಬಿಡ್ತಾ ಇದೆಯಲ್ಲ.
ಇಲ್ಲ ರೀ, ಸತ್ಯವಾಗ್ಲೂ ನಾನು ಯಾವ ವಿಷಯನೂ ಮುಚ್ಚಿಡ್ತಾ ಇಲ್ಲ.
ಆಯ್ತು, ಇವತ್ತು ನಮ್ಮ ಪ್ರಥಮ ರಾತ್ರಿ. ಈ ರಾತ್ರಿ ನಮ್ಮಿಬ್ಬರ ಮಿಲನಕ್ಕೆ ನೀನೇ ಸಾಕ್ಷಿ. ಆ ದೇವರಿಗೆ ಬೇಡಿಕೊಂಡಂತೆ ನಾನು ನಿನಗೆ ಆರು ದಿನ ಆರು ತಿಂಗಳೇಕೆ ಆರು ವರ್ಷ ಕಳೆದರೂ ಕೂಡ ನಾನು ನಿನ್ನನ್ನು ಮಿಲನವಾಗಲಾರೆ. ಇದು ತೆಗೆದುಕೋ ನನ್ನ ವಚನ. ಈ ದಿನ ಆ ದೌಲು ಮಲಿಕಲ ಜಾತ್ರೆಯ ಸಮಯದಲ್ಲಿ ನಾವಿಬ್ಬರು ಭಗ್ನ ಪ್ರೇಮಿಯಾಗಿ ಹೊರಹೊಮ್ಮಲಿ ನಿನ್ನ ಈ ಒಂದು ಸುಮಧುರ ಗೀತೆ.
ಜೀವನ ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನೀನೇ ಜೀವನ, ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ಈ ಕೋಟೇಶ್ವರನ ಮನೆಗೆ ಮುದ್ದಿನ ಸೊಸೆಯಾಗಿ ನೀನು ಈ ಕಾರವಾರವನ್ನು ಮುಂದುವರಿಸಿಕೊಂಡು ಹೋಗ್ಬೇಕಮ್ಮ.
ಬೇಡಿ ಮಾವ, ನೀವಿರೋ ತನಕ ಈ ಕಾರ್ಬಾರು ನನಗೆ ಏಕೆ ಬೇಕು? ಬೇಡಿ ಮಾವ, ಬೇಡಿ.
ಹಲೋ, ಯಾರು?
ನಮಸ್ಕಾರ ಯಜಮಾನ್ರೆ, ನಾನು ತ್ಯಾಗರಾಜ್ ಮಾತಾಡ್ತಾ ಇರೋದು.
ಓ ತ್ಯಾಗರಾಜ, ಹೇಳು ತ್ಯಾಗರಾಜ.
ಏನಿಲ್ಲ ಯಜಮಾನ್ರೆ, ನಮ್ಮ ಕಾರ್ಖಾನೆಯ ಕಾರ್ಮಿಕರು ದೀಪಾವಳಿ ಬೋನಸ್ಗಾಗಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಬೇಗನೆ ಕಾರ್ಖಾನೆ ಕಡೆಗೆ ಬರಬೇಕು.
ಆಯ್ತು ತ್ಯಾಗರಾಜ, ನಾನು ಈಗಾಗಲೇ ಹೊರಟಿದ್ದೇನೆ. ನಾನು ಬರುವಷ್ಟರೊಳಗಾಗಿ ನೀನು ಎಲ್ಲ ಕಾರ್ಮಿಕರನ್ನು ಸ್ವಲ್ಪ ಸಮಾಧಾನ ಪಡಿಸು. ನಾನು ಬಂದು ವಿಷಯ ಎಲ್ಲ ಸರಿಪಡಿಸುತ್ತೇನೆ, ತಿಳಿತೆ?
ಆಯ್ತು ಯಜಮಾನ್ರೆ.
ಸುಧಾಕರ, ದೀಪಾವಳಿಯ ಒಂದು ಈ ಬೋನಸ್ಕ್ಕಾಗಿ ಫ್ಯಾಕ್ಟ್ರಿ ಎಲ್ಲ ಕಾರ್ಮಿಕರು ಗಲಾಟೆ ಮಾಡ್ತಾ ಇದ್ದಾರಂತೆ. ನಾವು ಬೇಗನೆ ಹೋಗಿ ಆ ಗಲಾಟೆಯನ್ನು ಸರಿಪಡಿಸಬೇಕು. ನಡಿಯಪ್ಪ, ನಾವು ಹೋಗೋಣ.
ದೀಪ, ನಿನಗೊಂದು ಕಿವಿ ಮಾತು. ನೀನೊಬ್ಬಳು ಬಡವಿಯಲ್ಲ, ಅಗರ್ಭ ಶ್ರೀಮಂತನ ಮಡದಿ. ಏಕೆಂದ್ರೆ ಈ ಚಾವಿ ಕೊಟ್ಟಿರೋದು ಅದರಲ್ಲಿ ವಜ್ರ ವೈಡೂರ್ಯ ಎಲ್ಲ ಇರುವುದು. ಅದನ್ನು ನೀನು ಮನಬಂದಂತೆ ಧರಿಸಿ ಶ್ರೀಮಂತನ ಮಡದಿಯಾಗಿ ಬೆಳೆಯಬೇಕು. ನೀನು ಇಂದಿನಿಂದ ಬಡವಿಯಲ್ಲ, ಅಗರ್ಭ ಶ್ರೀಮಂತ ಸುಧಾಕರನ ಹೆಂಡತಿ.
ಆಯ್ತು ಸ್ವಾಮಿ, ನಿಮ್ ಇಷ್ಟದಂತೆ ಆಗಲಿ.
ನಡಿ ದೀಪ. ಹೌದು, ನಡಿ ಸುಧಾಕರ್, ಹೋಗೋಣ.